Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ.
Hi, hello, welcome back to our channel. ಇವತ್ತು ಒಂದು ಸ್ಟ್ರೀಟ್ ಫುಡ್ ಟೇಸ್ಟ್ ಮಾಡ್ಬೇಕಂತ ಹೇಳಿ ನಾವು ಲಕ್ಷ್ಮಿ ಕಾಂಪ್ಲೆಕ್ಸ್ ಬಾಜು ಸದಾಶಿವನಗರಲ್ಲಿರುವಂತಹ ರಾಜು ವಡಾಪಾವ್ ಸೆಂಟರ್ಗೆ ಹೋಗಿದ್ವಿ. ಇದು ಮೇನ್ ರೋಡ್ಗೆನ ಐತಿ. ಇಲ್ಲಿ ನಿಮ್ಗೆ ಈವ್ನಿಂಗ್ ಸ್ನ್ಯಾಕ್ಸ್ ಲೈಕ್ ಎಲ್ಲ ಟೈಪ್ ಆಫ್ ಬಜ್ಜೀಸ್ ಇರ್ಬೋದು ಮತ್ತು ಬ್ರೆಡ್ ಪಕೋಡ, ವಡಾಪಾವ್ ಇದೆಲ್ಲ ಸಿಗ್ತೈತಿ. ಇವ್ರದ್ದು ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಆಯ್ತಂದ್ರ ಸಾಯಂಕಾಲ 9 ಗಂಟೆ ತನಕನೂ ಚಾಲು ಇರ್ತೈತಿ. ಸೊ ನಾನಂತೂ ಒಂದು ಸ್ಟ್ರೀಟ್ ಫುಡ್ ಇವತ್ತ ಟೇಸ್ಟ್ ಮಾಡಕ್ ರೆಡಿ ಅದೇನಿ ರಾಜು ವಡಾಪಾವ್ ಸೆಂಟರ್ ಒಳಗ. ನಾನೀಗ ವಡಾಪಾವ್ ಮತ್ತು ಕಾಂದಾ ಬಜ್ಜಿ ಹೇಳೇನ ಅವ್ರಿಗೆ ಮಾಡ್ಕೊಡಕತ್ತಾರು, ವೇಟ್ ಮಾಡಾಕತ್ತೇನಿ. ಈ ಒಂದು ರಾಜು ವಡಾಪಾವ್ ಸೆಂಟರ್ ಒಳಗೆ ವಡಾಪಾವ್ದು ಪ್ರೈಸ್ ಬಂದ್ಬಿಟ್ಟು 15 ರುಪೀಸ, ಆಮೇಲೆ ಬಜ್ಜಿ 30 ರುಪೀಸ್ ಪರ್ ಪ್ಲೇಟ್. ಈ ರೀತಿ ರೆಡಿ ಮಾಡಿಕೊಡ್ತಾರು. ಪಾವ್ಗೆ ನಿಮ್ಗೆ ಪುದೀನ ಚಟ್ನಿ ಮತ್ತು ರೆಡ್ ಚಟ್ನಿ ಹಚ್ತಾರ, ಆಮೇಲೆ ವಡ ಇಡ್ತಾರೆ, ಆಮೇಲೆ ವಡಾಪಾವ್ ರೆಡಿ ಮಾಡ್ಕೊಡ್ತಾರೆ. ಅದ್ರೊಳಗೆ ರೆಡ್ ಚಿಲ್ಲಿದು ಒಂದು ಪೌಡರ್, ಕೆಂಪು ಖಾರದ ಪೌಡ್ರ್ ಒಂದು ಹಾಕಿದ್ರು, ಅದು ಒಂದು ಟೇಸ್ಟ್ ಬೇರೆ ಅನಿಸ್ತಿತ್ತು. ಸೊ ಈ ರೀತಿ ರೆಡಿ ಮಾಡ್ಕೊಡಕತ್ತಾರು. ನಾನಂತೂ ಟೇಸ್ಟ್ ಮಾಡಕ್ಕೆ ರೆಡಿ ಅದೇನಿ. ಇದು ರಾಜು ವಡಾಪಾವ್ ಸೆಂಟರ್ ಏನೈತಲ್ಲ, ಮೇನ್ ರೋಡ್ಗೆ ಏನೈತಿ ಸದಾಶಿವನಗರ್ ಒಳಗೆ. ಸೊ ಈಸಿಲಿ ಸಿಗ್ತೈತಂತಾನೆ ಹೇಳ್ಬೋದು. ನೀವೇನಾದರೂ ಆ ಸೈಡ್ ಹೋದ್ರಂದ್ರೆ ಇಲ್ಲಿ ವಡಾಪಾವ್ ಟ್ರೈ ಮಾಡಿರಿ. ಇದ್ರ ಜೊತೆ ನಿಮ್ಗೆ ಪಾಲಕ್ ಪಕೋಡ ಇರ್ಬೋದು ಮತ್ತು ಬ್ರೆಡ್ ಪಕೋಡ, ವಡಾಪಾವ್, ಬಜ್ಜೀಸ್ ಎಲ್ಲ ಸಿಗ್ತಾವು. ಈ ರೀತಿ ಕೊಟ್ಟಾರ ನೋಡ್ರಿ. ಅದ್ರ ಜೊತೆ ಒಂದು ಮಿರ್ಚಿ ಮತ್ತು ಪುದೀನ ಚಟ್ನಿ, ರೆಡ್ ಚಟ್ನಿ ಹಚ್ಕೊಡ್ತಾರೆ. ವಡಾಪಾವ್ ಅಂತೂ ಭಾಳ ಚಲೋ ಅನಿಸಿತ್ತು. ಅದಾದ ಕೂಡಲೇ ನಾನು ಕಾಂದಾ ಬಜ್ಜಿ, ಸಿಂಗಲ್ ಪೀಸ್ ಕಾಂದಾ ಬಜ್ಜಿ ತೊಗೊಂಡಿದ್ದೆ. ಕಾಂದಾ ಬಜ್ಜಿ ಜೊತೆ ಈ ರೀತಿ ಪುದೀನ ಚಟ್ನಿ ಮತ್ತು ರೆಡ್ ಚಟ್ನಿ ಕೊಟ್ಟಿದ್ರು ಮತ್ತು ಮಿರ್ಚಿ ಕೊಟ್ಟಿದ್ರು. ಅದು ಟೇಸ್ಟ್ ನಂಗೆ ಭಾಳ ಲೈಕ್ ಆಯಿತು. ಓವರ್ ಆಲ್ ನಾನಂತೂ ಇಲ್ಲಿ ರಾಜು ವಡಾಪಾವ್ ಸೆಂಟರ್ ಒಳಗೆ ಸ್ನ್ಯಾಕ್ಸ್ ಭಾಳ ಲೈಕ್ ಮಾಡಿದ್ನಿ. ನೀವೇನಾದರೂ ಸದಾಶಿವನಗರ್ ಸೈಡ್ ಹೋದ್ರಿ, ಲಕ್ಷ್ಮಿ ಕಾಂಪ್ಲೆಕ್ಸ್ ಕಡೆನ ಇದ್ರಿ ಅಂದ್ರೆ ರಾಜು ವಡಾಪಾವ್ ಸೆಂಟರ್ ಒಳಗೆ ವಡಾಪಾವು, ಬಜ್ಜಿ ಇದೆಲ್ಲ ಟ್ರೈ ಮಾಡ್ಬೋದು. ಈ ಒಂದು short and sweet food vlog ಹೆಂಗೆ ಅನ್ಸಿತ್ತಂತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ ಆ್ಯಂಡ್ ಆದಷ್ಟು ಶೇರ್ ಮಾಡಿರಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಫುಡ್ ವ್ಲಾಗ್ ಒಳಗೆ ನಿಮ್ಗೆ ಸಿಗ್ತೀನಿ. Thank you for watching. Bye.